O T P ಕೇಳುತ್ತಾ ಲಿಂಕನೇ ನೀಡಲು, ಡಾಟನೇ ಕದಿಯಲು ಆಡೋ ಆಟಕ್ಕೆ, ಟ್ರೇಡಲಿ ಕೆಡವಲು, ಸ್ಕ್ಯಾಮಲಿ ಬೀಳಲು ಪ್ರೇರಣೆ ನೀಡುವ ಮೋಸ ಜಾಲಕ್ಕೆ ಕರೆ ಮಾಡಿ ನಿಮ್ನ ನಂಬಿಸಿ, ಬ್ಯಾಂಕಿನವರು ಅಂತ ವಂಚಿಸಿ, ಖಾತೆ ಎಂಟಿಯಾಗಿಸಿ. ಲೋನು ಯಾಪುಗಳೇ, ಜಾಬು ಯಾಡುಗಳೇ ಫೋನಿನ ತುಂಬಿದೆ. ಅನ್ನೋ ನಂಬರಿನ ವಿಡಿಯೋ ಕರೆ ಬಂದ್ರೆ ಜೀವ ಜಲ್ಲೆಂದಿದೆ. ಸೇಫು ದಾರೀಲಿ ನಡೆಯಬೇಕಿನ್ನು ಫ್ರಾಡು ಹೆಚ್ಚಾಗ್ತಿದೆ. ನಾವು ಉಳಿಸಿದ್ದ ಬ್ಯಾಂಕು ಬ್ಯಾಲೆನ್ಸ್ ಮಾಯವಾಗೋಗ್ತಿದೆ. ಫೇಸ್ಬುಕ್ಕಲ್ಲೂ ಇನ್ಸ್ಟಾದಲ್ಲೂ ಜಾಹೀರಾತು ಫೇಕೇನೆ. ಫ್ರಾಡು ಆದ ಕೂಡಲೇ ಮಾಡಿ ಒನ್ ನೈನ್ ತ್ರೀ ಜೀರೋ ಕರೆಯನ್ನೇ.
ಸಾರ್ವಜನಿಕರಲ್ಲಿ ವಿನಂತಿ, ಆನ್ಲೈನ್ನಲ್ಲಿ ಫ್ರಾಡ್ ಆಗಿ ದುಡ್ಡು ಕಳೆದುಕೊಂಡಲ್ಲಿ ತಕ್ಷಣವೇ one nine three zero cyber helpline ನಂಬರಿಗೆ ಕರೆ ಮಾಡಿ, ನಂತರ ನಿಮ್ಮ ಹತ್ತಿರದ ಪೊಲೀಸ್ ಠಾಣೆಗೆ ಸಂಪರ್ಕಿಸಿ. ಧನ್ಯವಾದಗಳು.